ಹಾಕಿ ವಸೂಲ್ ಮಾಡ್ತೇವೆ ಅಂತಾನೆ ನಾನು ಬಂದು ಸಂದರ್ಶಕ ವೈದ್ಯರಲ್ಲಿ ಬರ್ದಿದ್ದೀನಿ, ಆಲ್ರೆಡಿ ಬರ್ದಿದ್ದೀನಿ.
ವಸೂಲು ಮಾಡಿ ನೀವು ಬುದ್ಧಿ ಇದ್ದಾನೆ, ಸುಳ್ಳು ಸುಳ್ಳು ಅಪ್ಡೇಟ್ ಆಗ್ತೀಯ.
ಹಾಕ್ಬಿಡಪ್ಪ, ಟಾರ್ಗೆಟ್ ಇಲ್ಲ ಅಂದ್ರೆ ಬೈಸ್ಕೋ, ತೊಂದ್ರೆ ಇಲ್ಲ.
ಟಾರ್ಗೆಟ್ ಇದೆ ಅಂತ ಮಾಡ್ಬಿಟ್ರೆ ದುಡ್ಡು ಇರ್ಬೇಕಲ್ಲೇ.
ಹೋಗಿ ಸುಳ್ಳು ಸುಳ್ಳು ಬಿಲ್ ಹಾಕಕ್ ಬರಲ್ಲ ಹೇಳು.
ಡೈಲಿ ತಗೊಳ್ತಾರೆ ಸರ್, ನಾನು ಬೇಕಾಗಿ.
ಯೋ, ದುಡ್ಡು ಕಟ್ಟಿದ್ಯಾ ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ? ಸುಳ್ಳು ಹೆಂಗ್ ಆಗ್ತೀಯ? ಬುದ್ಧಿ ಇಲ್ವಾ ನಿಮ್ಗೆ?
ಪೇಮೆಂಟ್ ಮಾಡ್ಬೇಕಲ್ಲಪ್ಪ,
ಅದು ಮೋಸ ನೀವು ಮಾಡ್ತಾ ಇರೋದು.
ಎವ್ರಿ ಹೌದು ಸರ್, ನಾನು ಅದನ್ನ ಹೇಳಿ ಎರಡು ಟೈಮ್ ಬಂದಲ್ಲೂ ಹೇಳಿ ಮಾಡಿದ್ದೀನಿ
ಮಾಡ್ಬೇಡ ಹಂಗೆ. ಹೇಳು, ಎಕ್ಸ್ಪ್ಲನೇಷನ್ ಕೊಡು, ಕಲೆಕ್ಷನ್ ಆಗಿಲ್ಲ ಸರ್ ಅಂತ ಹೇಳು.
ನೋಡಯ್ಯ, ಇಷ್ಟು ಬಂದಿದೆ ಸ್ವಾಮಿ, ಮಿಕ್ಕಿದ್ ಮಾಡ್ತೀನಿ ಅಂತ ಹೇಳು.
ಆಗಿಲ್ಲ ಸರ್,
ಅದು ಬಿಟ್ಬಿಟ್ಟು ಮಾಡ್ಬಿಟ್ರೆ
ಟೈಮ್ ತಗೋಬೇಕಾದ್ರೆ ಇವು ಅವ್ರ ಹತ್ರ ಟಾರ್ಗೆಟ್ ರೀಚ್ ಆಗಿಲ್ಲ ಅಂದ್ರೆ
ಸರ್. ಇವರು ಫೀಲ್ಡ್ ಹೋಗಿ ಕಲೆಕ್ಷನ್ ಮಾಡ್ಬೇಕು. ಇಲ್ಲೇ ಇಲ್ಲೇ ಕೂತ್ಕೊಂಡು ಫೋನ್
ಹೋಗಲ್ಲ.
ಸರ್, ಇಲ್ಲ ಇಲ್ಲ ಸರ್, ಡೈಲಿ ಡೈಲಿ ಏಳುವರೆಗೆ ನಾನು ಫೀಲ್ಡ್
ಮಾಡ್ಕೊಂಡು ಯಾವ್ದೋ ಒಂದು ಹಾಕ್ಬಿಟ್ರೆ ಆಗೋದಿಲ್ಲ ಸರ್. ನಾನು ಅದಕ್ಕೆ ಎರಡು ಟೈಮ್ ಬಂದು ಸಂದರ್ಶಕ ವೈದ್ಯರು ಬರ್ದಿದ್ದೆ, ಅವ್ರಿಗೆ ನೋಟಿಸ್ ಹೇಳಿದ್ದೀನಿ.
ಹೌದಯ್ಯ, ಡೈಲಿ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳ್ಬೇಕು, ಸರ್ ಈಗ ಆಗಿಲ್ಲ ನಾನು ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ. ನೀನು ಆಗಿದೆ ಅಂತ ಬಿಲ್ ಹಾಕೊಂಡು ದುಡ್ಡನ್ನು ಕಟ್ಬೇಕು. ನೀನು ಸಾಲ ನೀನ್ ಕೊಡು ಅವ್ರಿಗೆ.
ಏನಪ್ಪ, ಈಗ ಎರಡ್ ಟೈಮ್ ಬಂದಲ್ಲಿ ಏನ್ ಹೇಳಿದ್ ನಾನು? ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಆಗುತ್ತೆ ಅಂತ ಹೇಳಿದ್ನಲ್ಲ ನಿನ್ಗೆ.
ಜಮಾ ಮಾಡಿ ಕಟ್ತೀನಿ ಅಂತ.
ಹಾ, ಫಸ್ಟ್ ಕಟ್ಟಬೇಕು ನೀನು.
ಏ ಪಿ ಡಿ ಹೋಗ್ಲ, ಏ ನೆಲಗ ಯಾರ್ರಿ?
ಇಂಜಿನಿಯರ್ ಬಾಪಲ್ಲೇ ಇಂಜಿನಿಯರ್.
ಏನ್ರಿ ಇದು?
ಇಲ್ಲೇ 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 ಇದ್ದಾರೆ, ಇಲ್ಲೇ ಇದ್ದಾರೆ. ನಾ ಇಲ್ಲಿದ್ದೀನಿ, ಮಾತಾಡೋದೇ ಇಲ್ಲ ನಾನು. ಹ್ಮ್, ಜೋರಾಗಿ ಹೇಳು.
ಇದು ಯಾವ ಕಾಮಗಾರಿ ಆದ್ಮೇಲೆ ಫೋಟೋಗಳು ಯಾಕೆ ಹಾಕೋದಲ್ಲ ನೀವು?
ಅಲ್ಲ, ಕಾಮಗಾರಿ ಮುಂದೆ ಫೋಟೋ ಹಾಕ್ಬೇಕಲ್ಲ, ಕಂಪ್ಲೀಷನ್ ಆಗಿದೆ.
ಸ್ಟೇಜ್ ಬೈ ಸ್ಟೇಜ್ ಹಾಕಲ್ವೇನ್ರಿ ನೀವು?
ಎಷ್ಟಾಗಿದೆ ಕಂಪ್ಲೀಷನ್ ಆಗಿದೆ? ಎಷ್ಟು ಕಂಪ್ಲೀಷನ್ ಆಗಿದೆ? ನಲವತ್ತಾರು ಕಂಪ್ಲೀಷನ್ ಆಗಿದೆಯಲ್ಲ, ಕಂಪ್ಲೀಟ್ ಆಗಿದೆ ನೋಡಿ.
ಸರ್, ಅದು ಎಲ್ಲ ಇಂಡಿವಿಜುವಲ್ ಆಗಿದೆ ಸರ್. ಅವ್ರದ್ದು ಎಲ್ಲ ರಾಜಕಾಲುವೆ ವರ್ಕ್ ಅವ್ನು ಬಂದಿದೆ ಸರ್. ಕೌನ್ಸಿಲ್ ಬಂದಿದೆ.
ಏನ್ ನಿಮ್ಮ ಹೆಸರು?
ಅವ್ನು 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 ಬಂದು ಕುಲ್ಕರ್ಣಿ ಕುಲಕರ್ಣಿ ಅಂತ.
ನಿಮ್ಮ ಹೆಸರು ಕುಲಕರ್ಣಿ. ಎಷ್ಟು ಕಂಪ್ಲೀಟ್ ಆಗಿದೆಯೋ ಅಷ್ಟು ಸರ್ಟಿಫಿಕೇಟ್ ಕೊಡು.
ಅದೇ ಸರ್, ಇವ್ನು ಬಂದು ಐದು ಆಗಿದೆ ಸರ್.
ಎಷ್ಟು ತಿಂಗಳಾದ್ರೂ ಅವ್ರಿಗೆ ಗೊತ್ತಿಲ್ವ ಹಂಗಾದ್ರೆ?
ಇಲ್ಲ ಇಲ್ಲ, ಗೊತ್ತು ಗೊತ್ತಿದೆ ಸರ್. ಅಂದ್ರೆ ಈ ವರ್ಷದಲ್ಲಿ ಯಾವ್ದು ಎಲ್ಲ ಇಂಡಿವಿಜುವಲ್ ಆಗಿದೆ ಸರ್.
ಕೊಡಿ,
ಕಮ್ಯುನಿಟಿ ಯಾವ್ದು ಕಂಪ್ಲೀಟ್ ಆಗಿಲ್ಲ ಸರ್. ಎಲ್ಲ ಒಂದು.
ಕಂಪ್ಲೀಷನ್ ಆಗಿದ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ.
ಕಂಪ್ಲೀಷನ್ ಆಗಿದೆ ಕೊಡಿ.
ಇದು ಆಗಿಲ್ವಲ್ಲ? ಯಾರ ಹತ್ರ ಇದೆ ಕ್ಯಾಶ್ ಬುಕ್?
ಹದಿಮೂರು ಎಷ್ಟು ಮಾಡಿದ್ದಾರೆ, ಹದಿಮೂರು ಅಪ್ಲಿಕೇಶನ್ ಪೆಂಡಿಂಗ್ ಇದೆ. ಎಷ್ಟು ದಿವಸ ಮಾಡ್ತೀರಾ?
ನಿದ್ದೆ ಮಾಡ್ದೆ ಎಲ್ಲ ರೆಡಿ ಮಾಡಿದ್ಯಾ ಅಣ್ಣ?
ಐದು ದಿವಸ ಅಲ್ಲ, ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಇವಾಗ ನಾನು.
ಸೋಮವಾರ ಸೋಮವಾರ ಕ್ಲಿಯರ್ ಮಾಡ್ತೀನಿ ಸರ್.
ಹಾ, ನೀವು ಐದು ದಿವಸ ಮಾಡೋದು ಮನೆಗೆ ಹೋಗ್ತೀವಿ.
ಇಲ್ಲ, ಸೋಮವಾರ ಕ್ಲಿಯರ್ ಮಾಡ್ತೀನಿ ಸರ್.
ಐದು ಇದೆ ಚೆನ್ನಾಗಿ ಇಟ್ಕೊ.
ಸರಿ ಸರ್.
ಇನ್ನು ಯಾವ್ದು ಪ್ರಾಬ್ಲಮ್ ಇಲ್ವಾ ಇಲ್ಲಿ?
ಯಾವುದು
ಎಷ್ಟು ಟೋಟ್ಲು ಮನೆಗಳಿದೆ?
ಸರ್? ಪಂಚಾಯತಿಯಲ್ಲಿ ಇನ್ನೂರ ಇಪ್ಪತ್ತಾರು ಇದೆ ಸರ್.
ಎಲ್ಲ ಆಗೋಗಿದ್ಯಾ ಖಾತೆಗಳು?
ಸರ್, ಇಲ್ಲ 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 ಸರ್, ಬಂದಿದ್ದು ಬಂದಿದ್ದು ಮಾಡ್ತಾ ಇದ್ದೀವಿ ಸರ್.
ಟ್ಯಾಕ್ಸ್ ಹೆಂಗ್ ಕಲೆಕ್ಟ್ ಮಾಡಿದ್ರಿ?
ಸರ್, ಎಲ್ಲವೇನಾ?
ಟ್ಯಾಕ್ಸ್ ಬಿಲ್ ಪ್ರಕಾರ ಟ್ಯಾಕ್ಸ್ ಬೇಕಪ್ಪ, ಆರು ಲಕ್ಷ
ಸರ್, ಒಂದು ಆರು ಲಕ್ಷ ಎಪ್ಪತ್ತೇಳು ಸಾವಿರ
ಬಂದಿದೆ.
ಟಾರ್ಗೆಟ್ ಎಷ್ಟು?
ಇಟ್ಕೊಂಡಿದ್ಯಾ, ಕಟ್ಬಿಟ್ಟಿದ್ಯಾ?
ಕಟ್ಟಿದ್ದೀನಿ. ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ್ದೀನಿ. ಸಾಲ ಹಾಕಿದ್ದೀನಿ, ಕಲೆಕ್ಟ್ ಮಾಡ್ಕೊಂಡು.
ಇನ್ನ ಕಲೆಕ್ಟ್ ಮಾಡ್ಬೇಕು.
ಸಾಲ ಹಾಕಿದ್ಯಾ?
ಅಲ್ಲ, ಅದು ಕೊಡ್ತೀನಿ ಅಂದಮೇಲೆ
ಸಾಲ ಅಂತ
ಅಲ್ಲ, ಹೆಂಗೆ?
ಜಮಾ ಮಾಡಿ ಕಟ್ತೀವಿ.
ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್, ತಿಂಗ್ ದಿನಕ್ಕೆ ಇಷ್ಟು ಮಾಡ್ಬೇಕು ಅಂತ.
ಡೈಲಿ ಟಾರ್ಗೆಟ್ ಅಂತ ಮಾಡ್ತಾ ಇದ್ದಾರೆ.
ಹಾ, ಅಲ್ಲ ಆಯ್ತು, ಮತ್ತೆ ಸಾಲ ಹೆಂಗೆ ಅದು?
ಸಾಲ ಅಲ್ಲ ಸರ್, ಕೊಟ್ಟಿದ್ದೀವಿ ವಸೂಲಿ.
ಸಾಲ ಬರಲ್ಲ, ಅವ್ರು ಕೊಡ್ತಾರೆ.
ಕೊಡ್ತಾರೆ.
ಬಿಲ್ ಹಾಕಿದ್ದೀವಿ ಸರ್, ಪೇಮೆಂಟ್
ರಿಟರ್ನ್ ಕೊಟ್ಟೆ.
ಬಿಲ್ ಹಾಕ್ಬಿಟ್ಟಿದ್ದಾನಂತೆ.
ಏ, ಬಿಲ್ ಹಾಕಿದ್ರೆ ನೀನ್ ಜೈಲ್ಗೆ ಹೋಗ್ತೀಯ.
ಅದು ಕೇಳ್ತಾ ಇರೋದು. ಅವ್ರು ಪೇಮೆಂಟ್ ಮಾಡಿಲ್ಲ.
ಪೇಮೆಂಟ್ ಮಾಡ ನೀನ್ ಹಂಗ್ ಮಾಡಕ್ ಬರೋದಿಲ್ಲ.
ಏ,
ಅಲ್ಲ, ಅವರು ಟಾರ್ಗೆಟ್
ನೀನು ಸಾಲ ನೀನಾರು ಕೊಡ್ತೀಯ, ನೀನ್ ಕೊಟ್ಬಿಡು.
ಅಂದ್ರೆ ಟಾರ್ಗೆಟ್ಗೋಸ್ಕರ ಬಿಲ್ ಕೊಟ್ಬಿಟ್ಟಿದ್ದಾರೆ ಅಂತ.
ಹಾ, ನಥಿಂಗ್ ನಥಿಂಗ್ ನಥಿಂಗ್.
ತೆಗಿ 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 ಈಗ.
ದುಡ್ಡು ಬಂದ್ರೆ ಮಾತ್ರ. ಏಯ್
ಟಾರ್ಗೆಟ್ ಕೊಟ್ರು ಸರ್, ಡೈಲಿ ಕಲೆ
ಏಯ್, ಸುಳ್ಳು ಬಿಲ್ ಹಾಕಿದ್ಯಾ ಹಾಗಾದ್ರೆ?
ಯಾರು ಕೊಟ್ರು ಟಾರ್ಗೆಟ್? ಟಾರ್ಗೆಟ್ ಯಾರು ಕೊಟ್ರು?
ಇಲ್ಲ ಸರ್, ಫುಲ್ ಇಲ್ಲ.
ಟಾರ್ಗೆಟ್ ಕೊಟ್ಟಿದ್ದಾರೆ ಅನ್ಬಿಟ್ಟು ಇವ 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 ಕರ್ಸಿ,
ದುಡ್ಡು ಬಂದಿದ್ರೆ ಮಾತ್ರ ಬಿಲ್ ಹಾಕ್ಬೇಕು, ಸುಮ್ಮನೆ ಬಿಲ್ ಹಂಗ್ ಹಾಕ್ತೀಯಾ?
ಇವರೇ
ಇವ ಕರ್ಸಿ.
ಅದು ಬರ್ದಿಲ್ಲ.
యో, వచ్చిన తక్షణం అర్జీ ఇట్లా వాళ్ళది ఇట్లా రాసుకోవాలా, మళ్ళీ అయినాక ఐదు నుంచి రాసుకోవాలా.
ಇನ್ನು ರಿನ್ಯೂವಲ್ ಮಾಡ್ಬೇಕಲ್ಲ.
ಇಲ್ಲ ಇಲ್ಲ లేదు.
ఎక్కడ ఉంది ఖాతా ఇది? ఎలక్ట్రిక్ ఉంది.
ఇష్యూ అంటే రాసుకోండి
ಅಲ್ಲ, ಇಲ್ಲಿದ್ರೆ ಇಲ್ವಾ? ಇಲ್ಲಿದ್ರೆ ಮತ್ತೆ
ಈಗ ಒಂದು ಅಪ್ಲಿಕೇಶನ್ ಕೊಟ್ಟ ಮೇಲೆ ಎಲ್ಲರೂ ಎಂಟ್ರಿ ಆಗ್ಬೇಕಲ್ಲ,
ಸರ್.
అవును సార్, అది
ಅದೇನಿದೆ
ಇದೆ ಸರ್, ಇದರಲ್ಲಿ ಎಂಟ್ರಿ ಮಾಡ್ಕೊಂಡು ಸೈನ್ ಮಾಡ್ಕೊಂಡು
ఈ ఇక్కడ
ಇಲ್ಲಂತೆ.
ఇది
ఎక్కడ ఖాతా ఇది?
ಇದೆ ಸರ್.
అయిపోయింది సార్, ఇది క్లోజ్ అయిపోయింది.
ಅದೇ ಅದೇನಪ್ಪ
ನೀವು ಇಶ್ಯೂ ಮಾಡಿದ್ದದು.
అర్జీ వచ్చినట్టు సార్, కొత్తగా అర్జీ వచ్చినట్టు ఇప్పుడు వచ్చినట్టు
ಹ್ಞೂ
ఈ సొత్తు
ఆల్రెడీ డిస్ట్రిబ్యూట్
ముందు మీకు కన్ఫ్యూజ్ అవుతుంది. ఓకే ಸರ್, ಇದರಲ್ಲಿ
అదే బిడప్ప.
ನೀನೇನಾ?
ಬರ್ಕೊಂತೀನಿ
ఎక్కడ ఇది ఖాతా చూపిస్తాను నాకు.
ಹೈ, ನೀನೇನಾ?
ಕೊಡಿ ಸರ್.
నేను చూపిస్తాను.
చూపించి
ಇದು ಎಲ್ಲ ಎಂಟ್ರಿ ಎಲ್ಲಿದೆ ತೋರ್ಸು.
ಎಂಟ್ರಿ
ಇಲ್ಲ సార్,
ನಿಮ್ಮಲ್ಲಿ ಸೆಕ್ರೆಟರಿ ಇಲ್ವೇನಾ?
ఈ సొత్తు కడతా.
ಇಲ್ಲ
ఇప్పుడు మనకి
ಅಟ್ಯಾಚ್ಮೆಂಟ್
ಇಲ್ಲ సార్,
ಸರ್, ಇವಾಗ ಹೊಸದಾಗಿ ಒಂದು ಬಂದಿದೆ ಅಷ್ಟೇ ಸರ್.
ಕೊಡ್ತಾನೆ. ಹೊಸದಾಗ ಅಲ್ಲಪ್ಪ ಅವೆಲ್ಲ ಅಂತೆ.
ನಾಲ್ಕೈದು ಇದಾವೆ ಸರ್.
ಏಯ್, ಎಷ್ಟು
ಸರ್, ನನ್ನ ಗಮನಕ್ಕೆ ಬಂದಿಲ್ಲ ಸರ್. ನನ್ ನೋಡಿ, ಅದು ರೆಡಿ ಮಾಡಿ ಇದು ಇಂಗ್ಲೀಷಲ್ಲಿ ಬರ್ಕೊಂಡಿದ್ದೀನಿ
ನಿನ್ನ ఎన్ని అప్లికేషన్ వస్తాయో రాసుకోవాలి, అది ఇష్టం. మీరు మీరు బిల్ కలెక్ట్ వాడు ఇష్టం చేస్తాడు.
ಸರ್. ಬಿಲ್ ಕಲೆಕ್ಟರ್ಗೆ ಹೇಳಿದೆ ಸರ್.
ఎక్కడ రాసి పెట్టినావు నువ్వు?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಬೇರೆ
ಮಿಕ್ಕಿದೆಲ್ಲ ನಾನು ಬರ್ದಿಟ್ಟಿದ್ದೀನಿ ಸರ್.
ಅಲ್ಲ, ಇಲ್ಲಿವರೆಗೆ ಬರ್ದಿಲ್ಲಲ್ವಾ?
ಇಲ್ಲ ಸರ್, ಹಂಗೆ ಬರುತ್ತೆ, ಹಂಗೆ ಇಶ್ಯೂ ಮಾಡಿ ಬರೀ.
ಸರ್, ಇದರಲ್ಲಿ ಇಶ್ಯೂ ಮಾಡಿ ಇದರಲ್ಲಿ ಬರ್ಕೊಂತೀನಿ ಸರ್.
ಓ, ಇಲ್ಲಿವರೆಗೂ ಈದ್ ಖಾತಾ
ಮೊದಲು
ಹಂಗೆ ಅದು ನಿಮ್ಮ ಮನೇಲಿ ಏನ್ ಬೇಕ ಮಾಡ್ಕೋ, ಗೌರ್ಮೆಂಟ್ ಆಫೀಸು.
ಸಂಘ ಇದು ಸಂಘದಲ್ಲಿದ್ದೀನಿ,
ಏಯ್, ಬಾಯ್ಕರ ಬಾಯ್ಕರ, ಏ ಅಪ್ಪ ಬಾಯ್ಕರ, ಕರೀರ ಅವ್ನಿಗೆ.
ಧರ್ಮಸ್ಥಳ ಸಂಘದಲ್ಲಿ ಇದ್ದೀನಿ ನಾನು.
ಇಲ್ಲಿ
ಅವ್ನು ಗೌರ್ಮೆಂಟ್ ಎಂಪ್ಲಾಯ್ ಅಂತೇಳಿ ಅವ್ನಿಗೆ ಇಷ್ಟ ಬಂದ ಮಾಡಂಗಿಲ್ಲ ಅವನು ಬಿಹೇವಿಯರ್.
ರೆಡ್ಡಪ್ಪ ಬಾ, ನೀ ಹೊರಗೆ ಬನ್ನಿ. ಏ ರೆಡ್ಡಪ್ಪ, ಹೊರಗೆ ಬನ್ರಿ, ಹೊರಗೆ ಕರಿಯಪ್ಪ. ರೆಡ್ಡಪ್ಪ ಬಾ ಇಲ್ಲಿ, ಸಾಹೇಬ್ರ ಏನ್ ಹೇಳ್ತಾರೆ ಬನ್ನಿ.
ಬಾಪ ಇಲ್ಲಿ.
ಬಾರಪ್ಪ, ಸಾಹೇಬ್ರ ಹತ್ರ ಬನ್ನಿ, ಮಾತಾಡಿ.
ಇದ್ಮೇಲೆ ಅಣ್ಣ ಬಾಯಲ್ಲಿ ನಿನ್ ನಂಬರ್ ಗೆದ್ದ ಮೇಲೆ ಸರ್ಕಾರ ಅಧಿಕಾರಿಗಳು ನೀವು.
ನಾನು ಹಾಸ್ಪಿಟಲ್ ಇರುವಾಗ ಅವ್ರ ಹತ್ರ ಒಂದು ಹತ್ತು ಸಾಲ ತಗೊಂಡಿದ್ದೀನಿ.
ಅವ್ರು ಏನ್ ಕೆಲಸ ನೀವು ಕೇಳ್ಬೇಕು, ನಾವು ಆನ್ಸರ್ ಮಾಡ್ಬೇಕು ನೀವು.
ಶ್ರೇಯಾ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದು ಒಂದು ತಿಂಗಳ ಮುಂಚೆ.
ನಾವ್ ಹಂಗೆ ಅಂದ್ರೆ
ಇಲ್ಲ ಸರ್, ನಾವು ನಿಂತ್ಕೊಳ್ಳೋದು ಹಂಗೆ ಆಗ್ತದೆ ಸರ್.
ನಿನ್ ನಂಬರ್ ಇವಾಗ ನಂಬರ್ ಹತ್ರ ಸರ್ಕಾರಿ ಅಧಿಕಾರಿ ನೀನು, ನೀನು
ಆಮೇಲೆ ನಾವು ಹಾಸ್ಪಿಟಲ್ ಇದ್ದೀವಿ.
ಹೌದು ಸರ್,
ಅವಾಗ ಊರಲ್ಲಿ
ಅಧ್ಯಕ್ಷ, ನೀವೆಲ್ಲ ಅಧಿಕಾರಿಗಳು, ಆನ್ಸರಬಲ್ ನೀವು ನಮ್ಗೆ. ಆನ್ಸರ್ ಕೊಡಿ,
ಐವತ್ತು ಸಾವಿರ ಅಂತ ಹೇಳಿ ಒಂದೂವರೆ ಒಂದು
ಸರಿ ಆಯ್ತು
ನಿಮ್ಮಿಷ್ಟ ಏನ್ ಬೇಕಾ ಮಾಡ್ಕೊಳ್ಳಿ.
ಲಕ್ಷ ಐವತ್ತು ಸಾವಿರ ಆಯ್ತು.
ಸರ್, ಕೊಡ್ತೀವಿ ಸರ್, ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಅದಕ್ಕೆ ನಾನು ಅಲ್ಲಿದ್ದು
ಜೋರ್ ಜೋರ್ ಮಾಡಕ್
ಮೇಲೆ ಜೋರ್ ಮಾಡಕ್ಕಾಗ್ತದ ನಾವು.
ಏ, ನೀನು ಗೌರ್ಮೆಂಟ್ ಅಧಿಕಾರಿ, ನಾನು ಗೌರ್ಮೆಂಟ್ ಅಧಿಕಾರಿ.
ಹೌದು ಸರ್.
ಇವಾಗ ನಿನ್ ನಂಬರ್ ತಕ್ಷಣ ನಿನ್ ಜವಾಬ್ದಾರಿ ಎಂಟೈರ್ ಪಂಚಾಯತಿ.
ಸರ್, ರಮೇಶ್ ಕುಮಾರ್ ಸಾಹೇಬರ್ದು ಮಾತಿಲ್ಲದೆ ಜೋರ್ ಮಾಡಕ್ಕಾಗಲ್ಲ ಇಲ್ಲಿ.
ಏ, ಅವರೆಲ್ಲ ಹೆಸರು ಮಾಡಂಗಿಲ್ಲ, ಅಲ್ಲಿ ಹೆಸರು ಯಾರು ಬೇಡ.
ಅವ್ರ ಮಾತಿಲ್ಲದೆ ಏನು ಮಾಡಕ್ಕಾಗಲ್ಲ.
ಏಯ್, ಸ್ವಲ್ಪ ಕೇಳ, ಸುಮ್ನೆ ಪಾಲಿಟಿಕ್ಸ್ ಎಲ್ಲ ಮಾತಾಡ್ ಬರ್ಬೇಡ, ನಿನ್ ಮಾತ್ರ ಮಾತಾಡು, ನಮ್ ಸಂಬಂಧ ಇಲ್ಲ ಪಾಲಿಟಿಕ್ಸ್,
ಹೌದು
ಪಂಚಾಯತಿಗೆ ಸಂಬಂಧಪಟ್ಟಿರೋದು ಮಾತ್ರ ಮಾತಾಡೋದು.
ಹೌದು
ಪಂಚಾಯತ್ ಮಾತ್ರ, ನಮ್ಗೆ ಯಾವ ಸಂಬಂಧ ಇಲ್ಲ ಇಲ್ಲಿ.
ಇಲ್ಲ.
ಹೇಳಕ್ಕೆ ಅಷ್ಟು ಹೇಳ್ಬೇಕು, ರಾಜಕೀಯ ತರಬಾರ್ದು ದಯವಿಟ್ಟು.
ಹೌದು ಸರ್.
ನಮಗೆ ಅವ್ರ
ಓಕೆ.
ಅವ್ರದ್ದೇ ಜಾಬ್ ಕಾರ್ಡ್ ಹಾಕಿದ್ವಿ, ಯಾವ ಜಾಗ ಇಲ್ಲ, ಅವ್ರದ್ದೇ ಅಕೌಂಟ್ ನಂಬರ್
ಕೊಡಪಲ್ಲಿ ಗ್ರಾಮದಲ್ಲಿ ಚರಂಡಿ.
ಇದಕ್ಕೆ ಎರಡು ಲಕ್ಷ,
ಐವತ್ತೇಳು ಸಾವಿರ.
ಇದಕ್ಕೆ ಐವತ್ತೇಳು ಸಾವಿರ.
ಪಿ ಎಂ
ಚರಂಡಿ ಕ್ಲೀನಿಂಗ್ ಹೆಂಗ್ ಮಾಡ್ಸಿರಿ ಹೇಳ್ರಿ ಸಾಹೇಬ್ರಿಗೆ.
ಆಗಿದೆಯಾ?
ಇವ್ರಿಗೆ ಹೆಂಗ್ ವರ್ಕ್ ಕೊಟ್ರಿ ಇವ್ರಿಗೆ?
ಆಗಿದೆ ಸರ್.
ಎಲ್ಲಿದೆ?
ಒಂದು ಲಕ್ಷ ಹದಿನೈದು ಸಾವಿರ.
ಸರ್, ಇದು ಇದು ನಿಮಗೆ ಸರ್.
ಏ ಗೋಗುಂಟೆ ನೀರು ಹೌದ್ರಿ.
ಎರಡು
ಫಸ್ಟ್ ಇಂದ ಲಾಸ್ಟ್ ವರೆಗೆ ಸರ್.
ಇಷ್ಟು ವರ್ಕ್ ಒಂದು ಲಕ್ಷ ಹದಿನೈದು ಸರ್.
ಇದಕ್ಕೆ ಪ್ಲಾನ್ ಮಾಡಿ, ಫಿಫ್ಟೀನ್ ಪ್ಲಾನ್ ಮಾಡಿ.
ಫಿಫ್ಟೀನ್ ಅಷ್ಟೇ, ಪರ್ಮಿಷನ್ ಇಲ್ಲ.
ಎಷ್ಟು ದೂರ ಮಾಡಿ?
ಅದು ಫಿಫ್ಟೀನ್.
ಇದು ಇಲ್ಲ.
ಹೆಂಗ್ ಮಾಡ್ತೀರಿ ಇದು?
ಹೆಂಗ್ ಅಪ್ಲೋಡ್ ಮಾಡಿದಿರ?
ಸರ್, ಅದು ಫಸ್ಟ್ ಅಪ್ಲೋಡ್ ಬರುತ್ತೆ ಸರ್ ಅದು.
ಎಷ್ಟು ಸ್ಕೂಲಿಗೆ ಮಾಡಿದ್ರಿ?
ನಾನು ಈಗ ಸ್ಪಾಟ್ ಹೋಗಿ
ಇವಾಗ ಇದೊಂದಾಗಿದೆ.
ಆಯ್ತು, ಇಶ್ಯೂ ಆಗಿರೋದು.
ಮತ್ತೆ ಲೋಚೆ ರೂಪಲ್ಲಿ ಅಂತ ಒಂದಿದೆ ಸರ್, ಅದೊಂದಾಗಿದೆ ಸರ್.
ಅದು ಕಾಂಪೌಂಡ್ ವಾಲ್.
ಸರ್.
ಅದಕ್ಕೂ ಅವ್ರದ್ದು ಹೆಡ್ ಮಾಸ್ಟರ್ದು ಅಥವಾ ಪ್ರಿನ್ಸಿಪಾಲ್ದು ಲೆಟರ್ ಇಲ್ಲ.
ಆನ್ಸರ್ ಮಾಡ್ಬೇಕು ನೀವು.
ಹಾ, ತಗೊಂಡಿಲ್ಲ ನಾನು.
ಹೆಂಗ್ ನೋಡ್ತೀಯ? ಇಶ್ಯೂ ಆದ್ಮೇಲೆ
ನೋಡ್ತೀನಿ ಆಗೋಗಿದೆಯಲ್ಲ ಇಲ್ಲಿ.
ಇಶ್ಯೂ ಮಾಡ್ಬಿಟ್ಟಿದ್ದಾರೆ ನೈನ್ ಅಂಡ್ ಲೆವೆನ್. ಇವ್ರು ಹೇಳ್ತಾರೆ ನೈನ್ ಅಂಡ್ ಲೆವೆನ್ ನಾವು ಫುಲ್ ಸ್ಟ್ರಿಕ್ಟ್ ಆಗಿ ಮಾಡಿಸ್ತೀವಿ ಅಂತ ನೀವು ಹೇಳ್ತಾರೆ.
ಕೊಟ್ಟಗುಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಆಗಿದೆ.
ಸರ್, ಡಿಮ್ಯಾಂಡ್ ಇರ್ಲಿ ಸರ್. ಡಿಮ್ಯಾಂಡ್ ಅವತ್ತೇನೋ ನೀವು ಏನು ಖಾತೆ ಮಾಡ್ತಿದ್ದಾರೆ. ಈ ಖಾತೆ ಮಾಡ್ಬೇಕಾದ್ರೆ ನೀವೆಲ್ಲ ನೋಡ್ ಮಾಡ್ಬೇಕಲ್ಲ. ಈಗ ಎಲ್ಲಿದೆ ಅಲ್ಲಿ?
ಅದಾದ್ಮೇಲೆ ಡಾಕ್ಯುಮೆಂಟ್ ತಗೊಂಡು
ಎಲ್ಲಿದೆ ನಿಶಾಂಕ್? ನಿಶಾಂಕ್ ಎಲ್ಲಿದೆ ಸರ್?
ಆನ್ಲೈನ್ ರೋಡ್.
ನೋಡಿ, ಈ ಖಾತಾ ಮಾಡಿದೀಯ?
ಪತ್ರ ಇದೆ ನೋಡಿ ಸರ್, ಪತ್ರ ಇದೆ ನೋಡಿ.
ಇಲ್ಲೆಲ್ಲ ಅಪ್ಲೋಡ್ ಎಲ್ಲಿ ಮಾಡಿದೀಯಾ?
ಅದ್ಯಾಕ್ ಹಾಕಿಲ್ಲ ಅಲ್ಲೇ? ಪತ್ರ ಮಾಡ್ಬೇಕಲ್ಲ ಇಲ್ಲೇ.
ಇಲ್ಲೆಲ್ಲ ಅಪ್ಲೋಡ್ ಮಾಡಿದ್ಯಾಣ?
ಇಲ್ಲ, ಪತ್ರ ಬರ್ದಿಲ್ಲ.
ಅಲ್ಲ, ಗ್ರಾಮ ಠಾಣೆ ಒಳಗಡೆ ಬರುತ್ತಾ ಇಲ್ವಾ ಅಂತ ಫಸ್ಟ್ ಅಸರ್ಟೈನ್ ಮಾಡ್ಕೋಬೇಕು. ಅದಕ್ಕೆ ದಾಖಲೆ ಹಾಕ್ಬೇಕು.
ಅದು ನಿಮಗೆ ಬರುತ್ತಾ ಅವ್ರು ಬರ್ತದ?
ಇಲ್ಲ ತಹಸೀಲ್ದಾರ್ ನಕ್ಷೆ ಕೊಡ್ಬೇಕು, ಇಲ್ಲ ಇವರು ದಿಶಾಂಕಲ್ಲಿ ಹೋಗಿ ಆ, ಅದೇನೋ ಆನ್ಲೈನ್ ಅಲ್ಲಿ ಮಾಡ್ತಾರಂತೆ. ಅದು ತೋರ್ಸೋದನ್ನ ಮಾಡಿರೋದನ್ನ.
ಇದು ಸರ್ವೆ ನಂಬರ್ ಬರುತ್ತಾ, ಗ್ರಾಮ ಠಾಣೆ ಬರುತ್ತಾ?
ಗ್ರಾಮ ಠಾಣೆಗೆ ಬರುತ್ತೆ.
ಸರ್ವೆ ನಂಬರ್ ಬರಲ್ಲ ತಹಸೀಲ್ದಾರ್.
ನಾವು ಮಾಡೋದಿಲ್ಲ ಸರ್ ಸರ್ವೆ ನಂಬರ್.
ಗ್ರಾಮ ಠಾಣೆ ಅಂತ ತೋರಿಸ್ಬೇಕಲ್ಲ ಎಲ್ಲಿ ರೆಕಾರ್ಡ್ ಅದು.
ಎಲ್ಲಿ ರೆಕಾರ್ಡ್ ತೋರ್ಸೋಣ?
ಸೆಟಲ್ಮೆಂಟ್ ಏರಿಯಾದು ಇದು ಕೊಡಪ್ಪ.
ಸರ್, ಅದು ಹಾಕಿಲ್ಲ ಸರ್, ಅದು ಪ್ರಿಂಟ್ ತೆಗೆದು ಹಾಕೋಬೇಕು ಸರ್.
ಯಾಕೆ ಹಾಕಿಲ್ಲ? ಹಂಗೆ ಕೊಡ್ತೀಯ ಕಣ್ಮುಚ್ಕೊಂಡು.
ಅದೇ ನೈನ್ ಅಂಡ್ ಲೆವೆನ್ ಕೊಟ್ಬಿಟ್ಟೆ. ನೈನ್ ಅಂಡ್ ಲೆವೆನ್ ಹೆಂಗ್ ಕೊಟ್ಟಪ್ಪ?
ಫಸ್ಟ್ ನಿಮ್ಮ ಮನೆಗೆ ಹೆಂಡ್ತಿನೋ ನಿಮ್ಮ ಮನೆ ಬೇರೆ ಹೆಂಡ್ತಿನೋ ಅರ್ಥ ಮಾಡ್ಕೋಬೇಕಲ್ಲ. ಕೆಂಪು ಚೀಲ ಕೊಟ್ಟಲ್ಲ ಹೆಂಡ್ತಿ ದುಃಖ ಕಾಪಾಡ ಕೊಡ್ತಾರ ಅವ್ರು. ಹಂಗಾಗುತ್ತೆ ಅಷ್ಟೇ ಇದು ಕತೆ. ಫಸ್ಟ್ ನಿಮ್ಗೆ ಬರುತ್ತೆ ಅಂತ.
ಸರ್, ಇದು ಇನ್ನೂ ಪೆಂಡಿಂಗ್ ಇದೆ ಸರ್.
ಏಯ್, ಇಲ್ಲಿ ಇಲ್ವೇ ಇಲ್ಲಿ ನೈನ್ ಅಂಡ್ ಲೆವೆನ್ ಇಶ್ಯೂ ಮಾಡಿರೋದು ಒಳ್ಳೆ ಪೆದ್ದ ತರ ಆಡ್ತೀವಿ. ಖಾತೆ ಮಾಡಿರೋದು ಇಲ್ಲಿಲ್ವಾ? ಖಾತೆ ನಂಬರ್ ಇಲ್ವಾ?
ಸರ್, ಇದೆ ಸರ್, ಇಶ್ಯೂ ಮಾಡಿಲ್ಲ ಸರ್.
ಅಪ್ಲೋಡ್
ಖಾತೆ ನಂಬರ್ ಹೇಗೆ ಬರುತ್ತೆ? ಇಶ್ಯೂ ಮಾಡಿದ್ರೆ
ಆನ್ಲೈನ್ ಅಂದ್ರೆ
ಯಾಕೋ ಅಣ್ಣ ನೀವು ಅರ್ಥನೇ ಮಾಡ್ಕೊಳ್ಳಲ್ಲ.
ಪ್ರಿಂಟ್ ಹಾಕಿದ್ಮೇಲೆ ಬರೋದು.
ಆನ್ಲೈನ್ ತಗೊಂಡ್ರೆ ಸುಳ್ಳು ಸುಳ್ಳು ಹೇಳ್ಬೇಡ ಮಿಸ್ಟರ್.
ಸರ್, ಅವ್ರ ಎಸ್ಟಿಮೇಟ್ ಪ್ಲಾನ್ ಅಲ್ಲಿ ಇರೋದು ಆರು ಲಕ್ಷ ಸರ್.
ಹಾ.
ಬಟ್ ನಾವು ಖರ್ಚು ಮಾಡಿ
ಯಾರು ಅಪ್ರೂವ್ ಮಾಡ್ಬೇಕು?
ಸರ್, ನಾವು ಮತ್ತೆ
ಅಪ್ರೂವ್ ಮಾಡಿದ್ದೀರಾ?
ಆಗಿದೆ ಸರ್.
ಇದು ಆಗಿದೆ.
ಮಾಡಿ ಎರಡು ಎರಡು ಲಕ್ಷ ಪೇಮೆಂಟ್ ಆಗಿದೆ ಸರ್. ಎರಡು ಲಕ್ಷ ಒಂಬತ್ತು ಸಾವಿರ ಪೇಮೆಂಟ್ ಆಗಿದೆ.
ಎರಡು ಲಕ್ಷ ಪೇಮೆಂಟ್, ಆರು ಲಕ್ಷ ಎಸ್ಟಿಮೇಟ್, ಇವಾಗ ಎರಡು ಲಕ್ಷ
ಬೇರೆ ಬೇರೆ ಸೈಟ್
ಎಸ್ಟಿಮೇಷನ್ ಆರು ಲಕ್ಷ, ಎರಡು ಲಕ್ಷ ಒಂಬತ್ತು ಸಾವಿರ.
ಮುಗಿದೋಗಿದೆ. ಮತ್ತೇನು ಕೊಡಲ್ಲ ತಾನೆ?
ಇಲ್ಲ ಸರ್, ವರ್ಕ್ ಕಂಪ್ಲೀಷನ್ ಕೊಟ್ಟಾಕಿದೆ ಸರ್.
ರೆಕಮೆಂಡ್ ಇಲ್ಲಿದೆ ನೋಡಿ, ಕ್ರಯ ಪತ್ರ ಇದೆ.
ಎಲ್ಲಿದೆ ಕಂಪ್ಲೀಷನ್? ಇದಕ್ಕೆ ರೆಸಲ್ಯೂಷನ್ ಇಲ್ಲ.
ಸಾರ್, ವಂಶವೃಕ್ಷ ಟೈಟಲ್ ಡಾಕ್ಯುಮೆಂಟ್ ಸರ್.
ರೆಸಲ್ಯೂಷನ್ ಅದೇ ಇಂಡಿವಿಜುವಲ್ ಏನು ಪ್ಲಾನ್ ಅಲ್ಲಿ.
ಇವು ಖಾತೆಗಳು ಮಾಡಿದ್ದಾರೆ. ಇದು ಗ್ರಾಮ ಠಾಣೆ ಒಳಗಡೆ ಬಂದ್ರೆ ತಹಸೀಲ್ದಾರ್ ಗ್ರಾಮ
ಮಕ್ಕಳ ಇರ್ತಾರೆ, ಆಯ್ತು. ನೀವು ಪ್ರೈವೇಟ್ ಹೆಂಗ್ ಕೊಡಕ್ಕಾಗುತ್ತೆ? ಚೆಕ್ ಮಾಡ್ಕೊಡ್ಬೇಕ್ರಿ. ಹಂಗೆಲ್ಲ ಮಾಡಕ್ ಇಷ್ಟ ಬಂದ ಮಾಡಕ್ಕಾಗಲ್ಲ ರೀ. ಅದು ವ್ಯಾಪಾರನಾ? ಈ ಸ್ವಲ್ಪ ಎಷ್ಟು ಪೆಂಡಿಂಗ್ ಇದೆ?
ಡಿಸಿಷನ್ ಮಾಡ್ಕೋತಾರೆ.
ಈ ಸತಿ ಇಪ್ಪತ್ತು ಅರ್ಜಿ ಇವತ್ತು ಔಟ್ಸ್ಟ್ಯಾಂಡಿಂಗ್ ಇದೆ ಸರ್.
ಮಿಕ್ಕಿದೆಲ್ಲ ಮುಗಿದೋಗಿದ್ಯಾ? ಯಾವ ಪ್ರಾಬ್ಲಮ್ ಇಲ್ವಾ?
ಮೂವ ಮೂವತ್ತೇಳು ಇಶ್ಯೂ ಆಗಿದೆ.
ಎಷ್ಟು ಚಾರ್ಜ್ ಮಾಡ್ತಾರೆ ನಿಮ್ಮ ದಿವಸಕ್ಕೆ?
Thousand rupees sir.
Thousand rupees square feet.
No sir,
Including tax.
ಎಂತ ಮನೆ ಎಲ್ಲ ಎಷ್ಟಾದ್ರೂ ಇರ್ಲಿ.
ಎಲ್ಲ ಇವ್ರಿಗೆ ಇವ ಅಪ್ಲೋಡ್ ಆಯ್ತಾ?
depends on measurement sir.
Measurement thirty forty ಎಷ್ಟು?
ಅದು sir, thirty forty limit thousand rupees sir. ಇನ್ನೂ ಜಾಸ್ತಿ ಆಗ್ತಾ ಟೂ ತೌಸಂಡ್ ಆಗುತ್ತೆ ಸರ್.
ಸಿಕ್ಸ್ಟಿ ಫಾರ್ಟಿ
ಅದು ಟ್ಯಾಕ್ಸು ಆನ್ಲೈನಲ್ಲೇ ಇದಾಗ್ತದೆ ಸರ್.
ಹಾ,
ಆ ರಿಸಿಪ್ಟ್ ಹಾಕಿದ್ರೆ ಈ ಸ್ವಲ್ಪ
ಬರೋದು
ಇವಾಗ ರೋಡ್ ರೋಡ್ ಪಂಚಾಯತ್ ಎಲ್ಲ ತೆಗೆದುಬಿಟ್ಟ ನಿಮ್ಮನ್ನು, ಯಾವ್ದು ಟ್ಯಾಕ್ಸ್ ಪೆಂಡಿಂಗ್ ಇಲ್ಲ.
ಇಲ್ಲ ಸರ್. ಏಳುವರೆ ಲಕ್ಷ ವಸೂಲಾಗಿದೆ, ಇನ್ನೂ ಐದು ಲಕ್ಷ ವಸೂಲು ವಸೂಲಿ ಆಗ್ಬೇಕು.
ಅವನ್ನೆಲ್ಲ ಮುಗ್ದೋಯ್ತು, ನಿಲ್ಲು ಅಂತ ಹೇಳ್ದ ನಾನು.
ಇಲ್ಲ ಸರ್, ಇನ್ನೂ ಐದು
ಏ ಬಿಲ್ ಕಲೆಕ್ಟರ್
ಅಲ್ಲ ಅಲ್ಲ ಸರ್, ವಸೂಲಿ ಮಾಡ್ಬೇಕು ಸರ್ ಈಗ.
ಇನ್ನೂ ಮಾಡ್ಬೇಕು.
ವಸೂಲಿ ಮಾಡಿದೆ ಹಾಕಲ್ಲ, ಕೇಕ್ ಹಾಕಲ್ಲ
ಅಲ್ಲ, ಅವ್ರು ಪೇಮೆಂಟ್ ಮಾಡಿರೋದಕ್ಕೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಇಲ್ಲ ಬರ್ತಿಲ್ಲ. ಇಲ್ಲಿ ನಮಗ್ ಲೆಕ್ಕ ಸಿಗ್ತಾ ಇಲ್ಲ.
ಏ ಇವನೇ ಇಲ್ಲ ಅವನು.
ಬಿಲ್ ಕಲೆಕ್ಟ್ರು.
ಇದುವರೆಗೂ ನಾನು
ಏ ಟ್ಯಾಕ್ಸ್ ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ಕೊಡ್ಬೇಕು ಅಂತ ಹೇಳಿದ್ರೆ ಇದು ಒಂದು ಕಾಟ ತಮ ಮಾಡ್ತಾ ಇರ್ತಾರೆ, ತಮ ಮಾಡ್ತೀನಿ.
ಜೋಬಲ್ಲಿ ಇಟ್ಕೊಂಡಿಲ್ಲ, ಎಲ್ಲ ಕಟ್ಬಿಟ್ಟಿದೀನಿ ಅಂತ ಹೇಳ್ತಾನೆ ನಾನು. ಆದ್ರೆ ಇಲ್ಲಿ
ಎಷ್ಟು ಬರ್ಬೇಕು ರೋಡ್ ಪಂಚಾಯತಿಯಲ್ಲಿ ಟ್ಯಾಕ್ಸು?
ಇನ್ನೂ ಬಾಕಿ ಎಷ್ಟು ಅಂತ ಕೇಳ್ತಾರೆ.
ಮೂವತ್ತೆಂಟು ಲಕ್ಷ ಒಟ್ಟು.
ಟೋಟಲ್ ಎಷ್ಟು ಬರ್ಬೇಕಾಗುತ್ತೆ ಗೊತ್ತಿಲ್ಲ.
ಹದಿಮೂರು ಸರ್, ಹದಿಮೂರು ಲಕ್ಷ ಐವತ್ತು ಸಾವಿರ
ಮೂವತ್ತೆಂಟು ಲಕ್ಷ ಅಂತೀಯ,
ಟೋಟಲ್ ಸರ್.
ಮೂವತ್ತೆಂಟು
ಟೋಟಲ್ ಮೂವತ್ತೆಂಟು ಲಕ್ಷ ಕಲೆಕ್ಟ್ ಮಾಡ್ಬೇಕಾಗಿತ್ತು.
ಹೌದು ಸರ್.
ಇವಾಗ ಎಷ್ಟು ಕಲೆಕ್ಟ್ ಮಾಡಿದ್ಯಾ?
ಎಷ್ಟು ಮಾಡಿದ್ದಾರೆ?
ಏಳು ಲಕ್ಷ ಹದಿನೈದು ಸಾವಿರದ.
ಎಷ್ಟು ಕೊಡ್ಬೇಕು? ರಿಮೈನಿಂಗ್ ಎಷ್ಟು?
ಇನ್ನು ಇಪ್ಪತ್ತೈದು ಲಕ್ಷ ಬರ್ಬೇಕಲ್ಲ ಮತ್ತೆ.
ಏನ್ ನಿಲ್ಲ ಅಂತ ಹೇಳ್ಬಿಟ್ಟಲ್ಲ ಅವಾಗ್ಲೇ, ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು.
ಇಲ್ಲ ಸರ್, ಇನ್ನೂ ಐದು ತಿಂಗಳು ಮಾಡ್ತಾರೆ.
ಅಲ್ಲ, ಇವಾಗ ವಸೂಲಿ ಮಾಡಿರೋದು ಕಟ್ಟಿದ್ದೀನಿ.
ಏಯ್ ಅರ್ಥ ಮಾಡ್ಕೋ, ಇನ್ನು ಎಷ್ಟು ಪೆಂಡಿಂಗ್ ಇದೆ ನೀವು ಕರೆಕ್ಟ್ ಮಾಡೋದು?
ಇಪ್ಪತ್ತೈದು ಲಕ್ಷ.
ಯಾವಾಗ ಮಾಡ್ತೀವಿ ಇಪ್ಪತ್ತೈದು ಲಕ್ಷಕ್ಕೆ?
ಮಾಡ್ತೀನಿ.
ಯಾವಾಗ
ಡೈಲಿ ಹೋಗ್ತಾ ಇದ್ದೀನಿ ಸರ್.
ಡೈಲಿ ಹೋಗ್ತಾ ಇದ್ರಿಂದ ಎಷ್ಟು ಸುಳ್ಳು ಬಿಲ್ ಹಾಕಿದೆ ಅಂದ್ರೆ
ಇಲ್ಲ ಸರ್, ಅದು ಆಗಿದೆ ಸರ್.
ಇದು ಬಾಕಿ ಸಾಲ.
ಇಲ್ಲ, ಅದಾಗಿಲ್ಲ ಸರ್.